ಏನ್ ಹೇಳ್ತಾರ ಅವ್ರು ಇಪ್ಪತ್ತೈದು ಗ್ಯಾರಂಟಿ ಒಳಗ? ನಾವು ಬಂದ್ರೆ ಮೊದ್ಲೇ ಕೆಲಸ ಮಾಡೋದೇನಂದ್ರೆ ಅಗ್ನಿಪಥ್ ಯೋಜನೆ ರದ್ದು ಮಾಡ್ತೀವಿ. ಅಗ್ನಿಪಥ್ ಅಂದ್ರೇನು? ನಮ್ಮ ದೇಶದಲ್ಲಿರುವಂತ ಯುವಕರಿಗೆ ನಾವು ಮಿಲಿಟರಿ ಒಳಗೆ ಸೆಲೆಕ್ಷನ್ ಮಾಡ್ಕೊಂಡು ನಾಲ್ಕು ವರ್ಷ ಅವ್ರ ಸೈನ್ಯದಾಗ ಇರ್ತಾರೆ. ನಾಲ್ಕು ವರ್ಷದಲ್ಲಿ ಏನಾದರೂ ಹುತಾತ್ಮರಾದರೆ ಅಂತ ಸೈನಿಕರ ಮನೆಗೆ ಐವತ್ನಾಲ್ಕು ಲಕ್ಷ ರೂಪಾಯಿ ಕೊಡಬೇಕು ಅನ್ನೋಂಥದ್ದು. ನಾಲ್ಕು ವರ್ಷನಾಗ ಭಾರಿ ಪರ್ಫಾರ್ಮೆನ್ಸ್, ಬಹಳ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ರೆ ಅಲ್ಲೇ ಕಂಟಿನ್ಯೂ ಆಗ್ತೀನಿ ಅಂದ್ರೆ ಮತ್ತೆ ಇಂಡಿಯನ್ ಆರ್ಮಿ ಒಳಗೆ ಕಂಟಿನ್ಯೂ ಮಾಡೋದು. ಇಲ್ಲಪ್ಪ, ನಾಲ್ಕು ವರ್ಷಕ್ಕೆ ಸಾಕಂದ್ರೆ ಇಪ್ಪತ್ತೈದನು ಮೂವತ್ತು ಲಕ್ಷ ರೂಪಾಯಿ ಕೊಟ್ಟು ಬಿಡ್ತಾರ, ನೀ ಬಂದು ನಿನ್ ಜೀವನ ಮಾಡತ್ ಹೇಳ್ತಾರ. ಇದರಿಂದ ದೊಡ್ಡ ಉದ್ದೇಶ ಇದೆ ಬಂಧುಗಳೇ. ನರೇಂದ್ರ ಮೋದಿ ಅವ್ರು ಸುಮ್ಮ ಮಾಡಿಲ್ಲ. ಪ್ರತಿ ಹಳ್ಳಿಯೊಳಗ ಹದಿನೈದು, ಇಪ್ಪತ್ತು, ಐವತ್ತು ಮ- ಇಂಥ ಯುವಕರನ್ನ ತಯಾರು ಮಾಡಿಬಿಟ್ರ ಒಂದಿಲ್ಲ ಒಂದ್ ದಿವಸ ಈ ಹಳ್ಳಿಗೂ ಈ ದೇಶದ್ರೋಹಿಗಳು ನಿಮ್ ಮ್ಯಾಗ ಅಟ್ಯಾಕ್ ಮಾಡ್ತಾರ. ನಿಮ್ ಮ್ಯಾಗ ಬಂದಾಗ ಇಂಥ ಸೈನಿಕರು ಅಲ್ಲೇ ಇದ್ರಂದ್ರ ಅವರೇ ತಗೊಂಡು ಹೊಡಿಲಾಕ ಉಪಯೋಗ ಮಾಡ್ಬೇಕಂತಾನೆ ನಾವು ಮಾಡಿದ್ದು.